S One Kannada ನ್ಯೂಸ್ಗೆ ಸ್ವಾಗತ. ನಾನು ಜಾವೀದ್ ಇಕ್ಬಾಲ್ ಎನ್. ನೀವು ನೋಡ್ತಾ ಇದ್ದೀರಾ S one Kannada news. Bengaluru highway ದಾರಿಯಲ್ಲಿ ಹೊಸಕೋಟೆ ಹತ್ರ ಆಕ್ಸಿಡೆಂಟ್ ಆಗಿದೆ. ಆದರೆ ಯಾರಿಗೆ ಪ್ರಾಣಕ್ಕೆ ಅಪಾಯ ಇಲ್ಲ. ಪ್ರಯಾಣ ಮಾಡುವವರು ಪ್ರತಿಯೊಬ್ಬರು ನೆಮ್ಮದಿಯಿಂದ ಪ್ರಯಾಣ ಮಾಡಿ. ನಿಮ್ಮ ಜೀವನ ಅಮೂಲ್ಯವಾಗಿದೆ. ನಿಮ್ಮ ಫ್ಯಾಮಿಲಿಗೆ ದಯವಿಟ್ಟು ಸ್ಪೀಡ್ ಮೇಂಟೆನೆನ್ಸ್ ಮಾಡಿ. ಐವತ್ತರಿಂದ ಅರವತ್ತುವರೆಗೂ ಗಾಡಿ ಓಡಿಸಿ. ಅಂತಹ ವಿಡಿಯೋ ನೋಡಲು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ, ಇನ್ಸ್ಟಾಗೆ ಫಾಲೋ ಮಾಡಿ. ನಿಮ್ಮ ವಯಸ್ಸು ನಿಮ್ಮ ಹಕ್ಕು. S one Kannada news.
ನಿಲ್ಸ್ಬಿಟ್ರಿ ಇವರು, ನಾನು ಹಿಂದೆನೇ ಇದ್ದೀನಿ.
Eight zero eight six ಒಂದು ನಂಬರು.
ಸರ್, ಯಾವಾಗ ಆಗಿದ್ದಿದ್ದು?
ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ.
ಇವಾಗ ಇವಾಗ ಆಗಿರೋದು.
ಈಗಲೇ ಇದೆಲ್ಲ ಅಟ್ ಎ ಟೈಮಲ್ಲಿ ಆಗಿರೋದು.
ಹೌದಾ?
ಆಮೇಲೆ ಇವರು ಕೆಲಸ ಮಾಡೋರು ಸ್ವಲ್ಪ ಮುಂದೆ ರೆಡ್ ಫ್ಲಾಗ್ ಆದ್ರೂ ಇಡ್ತಾರಲ್ಲ, ಅವ್ರು ಅದನ್ನು ಇಟ್ಟಿಲ್ಲ.
ಹಾಂ,
ಅವನು ಒಂದು ಹೋಂಡಾ ಸಿಟಿ ಅವನು ಅಲ್ಲಿಗೆ ಹೋಗಿ ಲೆಫ್ಟ್ ಲೆಫ್ಟ್ ಅಲ್ಲಿ ಇರೋವನು ರೈಟಿಗೆ ಬಂದ್ಬಿಟ್ಟ. ನನ್ನ ಮುಂದೆ ಎಲ್ಲಿ ಹೊಡೆದು ಬಿಡ್ತಾನೋ ಅಂತ ನಾನು ರೈಟಿಗೆ ಬಂದು ನಿಲ್ಲಿಸಿದೆ ಗಾಡಿ. ಅದು ಅವರು ನಿಲ್ಸಿದ್ರು.
ಇದು ನಿಮ್ದಾ?
ಅಲ್ಲಿ ಹಿಂದೆ ಬಂದು ಗುದ್ದಿರೋರಿಗೆ ನನ್ನ ಡ್ಯಾಮೇಜ್ ಆಯ್ತು.
ನಿಮ್ದಾ?
ನಂದು ಹಾ
ಇನ್ನೂ ಹೊಡೆದಿರೋದು.
ಇವಾಗ ಯಾರನ್ನ ಪ್ರಾಣಕ್ಕೆ ಅಪ- ಯಾರನ್ನ ತೊಂದರೆ, ಇದು ಆಕ್ಸಿಡೆಂಟಲ್ಲಿ ಯಾರನ್ನ ಪ್ರಾಣಕ್ಕೆ ಅಪಾಯ ಆಗಿದೆ?
ಏನಾಗಿಲ್ಲ, ಯಾರು ಏನಾಗಿಲ್ಲ.
ಯಾರು ಏನಾಗಿಲ್ಲ.
ನೀವು ನೀವೇನಕ್ಕೆ ನಿಲ್ಸಿದ್ದು? ನೀವೇನಕ್ಕೆ ನಿಲ್ಸಿದ್ದು?
ಆ ಕಡೆಯಿಂದ ಗಾಡಿ ಈ ಕಡೆ ರೈಟ್ ಬಂದ್ಬಿಟ್ಟ ಬಂದ ಅದು ಹಿಂದೆ ಹಿಂದೆ ಹೋಂಡಾ ಸಿಟಿ ಕಾರ್ ಒಂದು ಅವನು ಅಲ್ಲಿ ಮುಂದೆ ಎಲ್ಲಿ ಗುದ್ದು ಅವನು ಹೋಗ್ಬಿಟ್ಟ.
ಹಾ ಹಾ ಅಲ್ಲೇನೋ ಸೈಡ್ಗೆ ಏನೋ ನಿಲ್ಸಿದ್ರು, ಯಾಕೆ ನಿಲ್ಸಿದ್ರು ಅವರು?
ಅವನು ಅಲ್ಲಿ ನಿಲ್ಸಿದ್ದ, ಅವ್ನು ನಿಲ್ಸಿ ರೈಟಿಗೆ ಬಂದ.
ಆ ಕಡೆ ಏನೋ ಇವಿಟ್ಟಿದ್ವಲ್ಲ,
ಅದೇ ಅಡ್ಡ ಇಟ್ಟಿದ್ರು, ಇದು ರೋಡ್ ಕೆಲಸ ಕ್ಲೀನಿಂಗ್ ಮಾಡ್ತಾರಲ್ಲ, ಅವನು ಅಡ್ಡ ನಿಲ್ಸಿದ್ದ.
ಏನಕ್ಕೆ ಅಡ್ಡ? ಹಾ,
ಅದು ಹೋಂಡಾ ಸಿಟಿ ಅವನು ರೈಟಿಗೆ ಬಂದ. ಅದು ನಾನ್ ಮುಂದೆ ಎಲ್ಲಿ ಗುದ್ದು ಬಿಡ್ತಾನೋ ಅಂತ ನಾನು ರೈಟಿಗೆ ಬಂದು ನಾನು ಬ್ರೇಕ್ ಹಾಕಿದ್ದೆ.
ನೀವು ಬ್ರೇಕ್ ಹಾಕಕ್ಕೆ ಇವ್ರು ಬ್ರೇಕ್ ಹಾಕಿದ್ರು
ಅವರು ಬ್ರೇಕ್ ನಿಲ್ಸ್ಬಿಟ್ಟಿದ್ರು, ಅವ್ರೇನು ಗೊತ್ತಿಲ್ಲ ಗೊತ್ತಿಲ್ಲ ಅವರಿಂದ ಗಾಡಿ ಬಂದ.
ಅಲ್ಲ, ಅವ್ರೇನ್ ಗೊತ್ತಿಲ್ಲ, ಅವರು ಬ್ರೇಕ್ ಹಾಕ್ಬಿಟ್ರಲ್ಲ ಸಡನ್ ಆಗಿ, ಅವರು ಬ್ರೇಕ್ ಹಾಕ್ ನೀನ್ ರೈಟ್ ಬಂದಾಗ ಅವರು ಸಡನ್ ಆಗಿ ಬ್ರೇಕ್ ಹಾಕಿದ್ರು, ಹಿಂದ್ಗಡೆಯಿಂದ ಬಂದಿದ್ದು.
ಹಾ, ಅವರು ಬ್ರೇಕ್ ಹಾಕಿದ್ರು, ಹಿಂದೆ ಅವನು ಗುದ್ದ, ಆಮೇಲೆ ಇವ್ರು ಬಂದ
ಹಾ,
ಮೈನು ಈ ಹೈವೇದವ್ರು ಮಾಡಿರೋದು ಕತೆ.
ನನ್ನ.
ನನ್ನ ಮಕ್ಕಳು ಅದೇನೋ ಅಡ್ಡ ಇಟ್ಟಿದ್ರು, ನಾವು ಅಲ್ಲಿಂದ ಬರ್ತಾ ಇದ್ದೆ ಈ ಕಡೆಯಿಂದ ಏಕ ಗಾಡಿಗಳು ಟಕ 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 ಅಂತ ಸ್ಲೋ ಆಗ್ಬಿಟ್ಟು ಎಲ್ಲ ನೂರಲ್ಲಿ ಇದ್ದಿದ್ದ ಗಾಡಿಗಳು.
ಹಾ ಹಾ ಅದೇ ಆಗಿರೋದು.
ಹೈವೇಗೆ ಹೈವೇ ಪ್ರಾಬ್ಲಮ್ ಕಡೆಯಿಂದ.
ಹಾ ಹೌದು, ಹೈವೇ ಕಡೆಯಿಂದ ನಮ್ ಗಾಡಿನೂ ಜಸ್ಟ್ ಟಚ್ ಆಗ್ಬೇಕಾಗಿತ್ತು, ಜಸ್ಟ್ ಮಿಸ್ ಅಲ್ಲಿ ಲೆಫ್ಟ್ಗೆ ಎಳ್ಕೊಂಬಿಟ್ಟೆ ನಾನು ಗಾಡಿ ಪೂರ್ತಿ ಮಣ್ ಮೇಲೆ
ಹೈ ಹೈವೇ ಅವರೇ ಪ್ರಾಬ್ಲಮ್.
ಅದೇ ಇದು ಕೆಲಸ ಮಾಡ್ತಾ ಇರಲಿಲ್ಲ ರೋಡ್ದು, ಹೈವೇ ಅವ್ರದ್ದು.
ಎಳ್ಕೊಂಡಿದ್ದಕ್ಕೆ ಪಾಸ್ ಆಯ್ತು ನಂದು. ಹಾ, ಅಲ್ಲೇ ಇದಾರೆ ನೋಡಿ ಅವರು.
ಅವ್ರಿಂದ ಅವ್ರು ಹೊಟ್ಟೋದ್ರು, ಈ ಆಕ್ಸಿಡೆಂಟ್ ಆಗಿದ ತಕ್ಷಣ ಅವ್ರು ಹೊಟ್ಟೋದ್ರು, ನಮ್ಮ ಮೇಲೆ ಬರ್ತಾರೆ ಅಂತ.
ಅದು ಸೆಂಟ್ರಲ್ ಇದಿಟ್ಟಿರ್ತಾರಲ್ಲ, ಅದ್ರಿಂದಾನೇ ಪ್ರಾಬ್ಲಮ್ ನೋಡಿ.
ತಮ್ಮ ಹೆಸರು ಸರ್?
ಅವ್ನು ಎತ್ಕೊಂಡು ಅಲ್ಲಿ ಎತ್ಕೊಂಡು ಹೋಗ್ತಾ ಇದ್ದಾನೆ, ಅದನ್ನ ವಿಡಿಯೋ ಮಾಡಿ ನೋಡಿ. ಅವನು ಎತ್ಕೊಂಡು ಕಳ್ಳನ್ ತರ ಕಳ್ಳನ್ ತರ ಹೆಂಗ್ ಓಡ್ತಾ ಇದ್ದಾನೆ.
ನೋಡ್ತಾ ಇದ್ದಾರೆ ಅವರು.
ಹ್ಞೂ ತೆಂಗೆ ಚಲ್.
ನಾವು ಫುಲ್ ನಮ್ದು ಚಿಕ್ಕದ ಆಟೋ ಆಗಿರೋದ್ರಿಂದ ಲೆಫ್ಟ್ ಅಲ್ಲಿ ಇದ್ವಿ ನಾವು. ನಾವು ಬಂದ್ಮೇಲೆ.
ಯಾರನ್ಗೆ ಏಟ್ ಏಟ್ ಬಿದ್ದೈತೆ ಕೇಳಿ. ಯಾರನ್ಗೆ ಏಟ್?
ಯಾರಿಗೆ
ಯಾರಿಗಿಲ್ಲ? ಓಕೆ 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 ಓಕೆ.
ನಾನು ಕೊಡ್ತಂತ.
ಹಣ ಯಾವಾಗ ಆಗಿದೆ ಆಕ್ಸಿಡೆಂಟ್ ಇದು?
ಯಾವಾಗ ಐದು ನಿಮಿಷ ಹತ್ತು ನಿಮಿಷ ಆಯ್ತು ಅಷ್ಟೇ.
ಹೌದಾ? ಯಾರನ್ನ ಪ್ರಾಣಕಪ್ಪ?
ಅವನು ಒಂದು ಎ ಬಿ ಎ ಒಂದು ಗಾಡಿ ಹೋಯ್ತು, ಅದೇ ಅವನು ರೈಟಿಗೆ ಬಂದಿಲ್ಲ ಅಂದ್ರೆ ಎಲ್ಲರೂ ಆರಾಮಾಗಿ ಹೋಗ್ಬೋದಾಯ್ತು. ಆ ನನ್ನ ಮಗ ಅದನ್ನ ನೋಡ್ಕೊಂಡಿಲ್ಲ, ರೈಟಿಗೆ ಬಂದ್ಬಿಟ್ಟ ಗಾಡಿ.
ಇದು ಏನು ಇಲ್ಲಪ್ಪ, ಅವರೆಲ್ಲ ಫುಲ್ ಅಡ್ಡ ಹಾಕ್ಬಿಟ್ಟಿದ್ರು.
ಏನು ಅದು ಹೈವೇ ಕೆಲಸ ಮಾಡ್ತಾರೆ ನೋಡಿ ಅವರು.
ಹಾ, ನೋಡಲ್ಲಿ ಎತ್ಕೊಂಡು ಇಲ್ಲಿಕ್ಕಿದ್ದೆ ಎತ್ಕೊಂಡು ಓಡ್ಬಿಟ್ರೆ ಅಲ್ಲಿಗೆ.
ಆಕ್ಚುಲಿ ಈ ರೋಡ್ ಕೆಲಸ ಈ ರೋಡ್ ಕೆಲಸ ಆಗೋರು ನನ್ನ ಮಕ್ಕಳು ರೆಡ್ ಫ್ಲಾಗ್ ಇಟ್ಕೊಂಡು ಇಡ್ತಾ ಇದ್ರು ಅವ್ರು ಯಾವುದು.
ಹ್ಞೂ, ಈ ಟೈಮ್ನಾಗ ಮಾಡೋ ಟ್ರಾಫಿಕ್ ಟೈಮ್ನಾಗ.
ನೋಡಿ, ನೀವು ನೋಡ್ತಾ.